ಎಲ್ಲರಿಗೂ ನಮಸ್ಕಾರ. ನೀವೆಲ್ಲಾದರೂ ಟೂರ್ ಹೋಗಿದ್ರು ಹೋಗೋದು, ಊರಿಗೆ ಹೋಗೋದು, ಆ ಥರ ಏನಾದರೂ ಸ ಆ ಥರ ಇದ್ದರೆ, ಆ ಥರ ಹೋಗ್ಬೇಕಾದಾಗ ಈ ಥರ ಗಿಡಕ್ಕೆ ಈ ಥರ ನೀರು ನೀರನ್ನು ಬಾಟ್ಲಲ್ಲಿ ಇರುತ್ತಲ್ಲ, ಬಾಟ್ಲುಗಳಿರ್ತಾವಲ್ಲ, ಆ ಥರ ಬಾಟ್ಲುಗಳು ಮನೇಲಿ ಇದ್ದರೆ ಅಲ್ಲ ತ ಆ ಥರ ಬಾಟ್ಲುಗಳಿಗೆ ಈ ಥರ ನೀರು ಇಟ್ಬಿಟ್ಟು ನೀವು ದೇವಸ್ಥಾನಕ್ಕೋ ಇಲ್ಲ ಊರಿಗೋ ಎಲ್ಲಿಗೆ ಹೋದ್ರೂ ಭಯ ಇಲ್ಲ, ಹೋಗ್ಬೋದು. ಆಮೇಲೆ ಗಿಡಗಳು ದೊಡ್ಡ ದೊಡ್ಡ ಗಿಡಗಳಿಗೆ ಈ ಥರ ಇಡ್ ಇಟ್ಕೊಂಡು ಮಾಡ್ಕೊಂಡು ಹೋಗಬೇಕು. ಸಣ್ಣ ಗಿಡಕ್ಕಾದರೆ ಹೆಂಗಾದರೂ ಮಾಡ್ಬೋ ನೀರು ಹಾಕ್ಬೋದು. ಈ ಥರ ಗಿಡಕ್ಕೆ ನೀರು ಈ ಥರ ಹಾಕಬೇಕಾಗುತ್ತೆ. ಆಮೇಲೆ ನಾವು ತಾಸಿ ಮೇಲೆ ನೀರೋದು ನಾವು ಇರೋದ್ರಿಂದ ನನ್ನ ಕೈಲಿ ಹತ್ತಿ ಇಳಿಯೋಕ್ಕಾಗಲ್ಲ, ನನಗೂ ವಯಸ್ಸಾಗಿದೆ, ಆದ್ದರಿಂದ ನನ್ಗೆ ಹತ್ತಿ ಇಳಿಯೋಕ್ಕಾಗಲ್ಲ. ಅದಕ್ಕೋಸ್ಕರ ನಾನು ಈ ರೀತಿ ಮಾಡ್ತೀನಿ. ನೋಡಿ, ದ್ರಾಕ್ಷಿ ಗಿಡ ಹಾಕಿದ್ದೀನಿ, ಅದು ಚಿಕ್ಕ ಸೊಸಿ ಎಷ್ಟು ಚೆನ್ನಾಗಿ ಅಗ್ ನೋಡಿ, ನೀರಿನ ಟ್ಯಾಂಕ್ಗೆ ಹಗ್ಗಗಳು ಕಟ್ಬಿಟ್ಟು ಹಗ್ಗಗಳು ಕಟ್ಟಿ ಅದ್ರ ಮೇಲೆ ದ್ರಾಕ್ಷಿ ಗಿಡಕ್ಕೆ ಹಬ್ಸಂಗೆ ಮಾಡಿದ್ದೀನಿ. ಅದು ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ, ಅದು ತುಂಬ ಚೆನ್ನಾಗಿದೆ. ನೋಡಿ, ನೀವು ಆದರೆ ಆ ಥರ ಎಲ್ಲ ಟ್ರೈ ಮಾಡಿ. ಈ ಥರ ಇದು ನೇರಳೆ ಹಣ್ಣು ಗಿಡನೇ, ನೇರಳೆ ಹಣ್ಣು ಗಿಡ. ಈ ಹಸಿಮೆಣ್ಸಿನ್ಕಾಯಿ ಗಿಡದಲ್ಲಿ ಯಾವಾಗಲೂ ಹಸಿಮೆಣ್ಸು ಹಸಿಮೆಣ್ಸಿನ್ಕಾಯಿ ಬಿಡ್ತಾನೇ ಇರುತ್ತೆ, ತುಂಬ ಚೆನ್ನಾಗಿ ಬಿಡ್ತಾ ಇರುತ್ತೆ. ಯಾವಾಗಲೂ ಕಿತ್ಕೊಳ್ತಾನೆ ಇರ್ತೀನಿ, ಹಂಗೂ ಬಿಡ್ತಾ ಇರುತ್ತೆ, ತುಂಬ ತುಂಬ ಚೆನ್ನಾಗಿ ಬಿಡ್ತಾ ಇರುತ್ತೆ. ಅದು ಮಾವಿನ ಗಿಡ, ಇದು ನೇ ಇದು ದ್ರಾಕ್ಷಿ ಗಿಡ. ಆದ್ದರಿಂದ ನೀವು ಆ ಥರ ಮಾಡಿ, ಊರಿಗೆ ಹೋದರೆ ಈ ಥರ ಮಾಡಿ, ಹಂಗಾದ್ರೆ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ ಬಾಟ್ಲಿ ಇಡಬೇಕು ಅನ್ನಿ, ಇಟ್ಟರೆ ಧೈರ್ಯವಾಗಿ ಓ ಏನೂ ಆಗಲ್ಲ, ಗಿಡಗಳು ಚೆನ್ನಾಗಿರ್ತವೆ. ನಂಗೆ ಗಿಡ ಕಂಡರೆ ತುಂಬ ಇಷ್ಟ ನನಗೆ. ಆದ್ದರಿಂದ ನಾನು ಮನೇಲಿ ಬೇಡ ಅಂತಾರೆ, ಆದರೂ ಕೇಳಲ್ಲ. ಅದಕ್ಕೋಸ್ಕರ ನಾನು ಮಾ ನನಗೆ ಇಷ್ಟವಾಗಿ ನಾನು ಮಾಡ್ತಾಯಿರೋದು. ನನಗೆ ತುಂಬ ಇಷ್ಟ ಗಿಡದಿಂದ, ಗಿಡ ಅಂತಂತಂದರೆ ಅದಕ್ಕೋಸ್ಕರ ನಾನು ಮಾಡ್ತಾಯಿದ್ದೀನಿ ಅನ್ನಿ. ಈ ಥರ ನಿಮ್ಮ ಗಿಡ ಇಷ್ಟ ಆಗಿರೋರು ಈ ರೀತಿ ಮಾಡಿ. ತುಂಬ ಒಂಥರ ಅದ್ರ ಮುಂದೆ ಹೋಗಿ ಕೂತ್ಕೊಂಡ್ರೆ ಒಂಥರ ಅಷ್ಟು ಒಂಥರ ಖುಷಿ ಸಿಗುತ್ತೆ ನನಗೆ, ಎಷ್ಟೋ ಸಮಾಧಾನ ಆಗುತ್ತೆ. ಅದರಿಂದ ನಾನು ಯಾರೇ ಏನೇ ಅಂದರೂ ನಾನು ಗಿಡ ಬೆಳೆಸ್ಕೊಂಡು ಹೋಗ್ತಾಯಿದ್ದೀನಿ. ತುಂಬ ಗಿಡ ಬೆಳೆಸಿದ್ದೀನಿ ಅನ್ನಿ, ಅಷ್ಟೊಂದು ಕಷ್ಟಪಟ್ಟಿದ್ದೀನಿ, ಗಿಡಗಳು ತುಂಬ ಬೆಳೆಸಿದ್ದೀನಿ ಎಲ್ಲ ಕಡೆಯೂ. ಆಮೇಲೆ ಅದು ತುಂಬ ಬೆಳೆಸ್ತೀನಿ. ಆಮೇಲೆ ಮುಂದಕ್ಕೆ ನಾನು ತೋರಿಸ್ಕೊಡ್ತೀನಿ. ನನಗೆ ಗೊತ್ತಾಗಲ್ಲ, ಅದಕ್ಕೋಸ್ಕರ ನಂಗೆ ಮಾಡೋಕ್ಕೆ ಭಯ ನನಗೊಂದು ಸ್ವಲ್ಪ. ನೋಡಿ, ನಿಂಬೆಹಣ್ಣು ಗಿಡ ತುಂಬ ಚೆನ್ನಾಗಿ ಬಂದಿದೆ. ಎಷ್ಟು ಚೆನ್ನಾಗಿದೆ ಗೊತ್ತಾ ನಿಂಬೆಹಣ್ಣು ಗಿಡ. ಅದು ನೋಡ್ತಾಯಿದ್ರೆ ಎಷ್ಟು ಖುಷಿ ಸಿಗುತ್ತೋ ಅಷ್ಟು ಚೆನ್ನಾಗಿದೆ ಅನ್ನಿ. ಇವಾಗೆಲ್ಲ ಮೊಗ್ಗು ಎಲ್ಲ ಕಾಯಿ ಬಿಡ್ತಾಯಿದೆ, ಅದರಿಂದ ಅಷ್ಟು ಚೆನ್ನಾಗಿ ಕಾಣಿಸುತ್ತೆ ಅನ್ನಿ.
ಟೀ ಕುಡಿಬೇಕಾ?
ಅದಕ್ಕೋಸ್ಕರ ನಾನು ಗಿಡ ಬೆಳೆಸ್ತಾ ಇದ್ದೀನಿ.
ಕಾಯಿಸ್ಕೊಡಕ್ಕ? ಲಾಸ್ಟಲ್ಲಿ ಇಡಬೇಕಾ ಇದು?
ಈ ರೀತಿ ಖಾಲಿ ಪೇಪರ್ ಅವ್ರು ಬರ್ತಾರಲ್ಲ, ಅವರಿಗೆ ನೀವು ಬಾಟ್ಲುಗಳನ್ನ ಈ ಥರ ಇದ್ದರೆ ಕೊಡಬೇಡಿ. ಅಕಸ್ಮಾತು ನಿಮ್ಮ ಹತ್ರ ಇಲ್ಲ ಅಂತಂತಂದರು ಅಕ್ಕಪಕ್ಕ ಸಾಮಾನು ತರಕ್ಕೆ ಹೋಗ್ತಿರಲ್ಲ, ಚಿಲ್ಲರೆ ಅಂಗಡಿಗಳಿರ್ತಾವಲ್ಲ, ಆ ಥರ ಅಂಗಡಿಗಳಲ್ಲಿ ಬಾಟ್ಲನ್ನ ಕೇಳಿ ಕೊಡ್ತಾರೆ. ಆವಾಗ ತಗೊಬಂದು ನೀವು ಈ ಥರ ಮಾಡಿ ಗಿಡಕ್ಕೆ ಹಾಕಿ, ಅಷ್ಟು ಚೆನ್ನಾಗಿ ಏನೂ ಆಗಲ್ಲ. ನೀವು ಒಂದು ಸರಿ ಟ್ರೈ ಮಾಡಿ ನೋಡಿ. ಇದನ್ನು ನಾನು ಅವಾಗಿಂದ ಮಾಡ್ತಾಯಿದ್ದೀನಿ, ಅದರಿಂದ ನನಗೆ ಅದಕ್ಕೆ ನಾನು ಮಾಡಬೇಕು ಅಂತ ಇಷ್ಟ ಆಯಿತು. ನಿಮಗೂ ತೋರಿಸಿದ್ರೆ ನೀವು ನಾಲ್ಕು ಜನ ನನ್ನಿಂದ ಕಲಿತೀರಾ ಅಂತ ನಾನು ಈ ರೀತಿ ಮಾಡಿದ್ದೀನಿ.
ಏ ಬೇಡ, ಇಲ್ಲೇ ಐತಲ್ಲ.
ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಧನ್ಯವಾದಗಳು.